ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಹನ್ನೆರಡು. ಬೀಳಲಿದ್ದವಳನ್ನು ಬಲಿಷ್ಠ ಬಾಹುಗಳು ಬಳಸಿ ಹಿಡಿದವು. ಸರ್, ಡಾಕ್ಟರ್ನ ಕರೆಸೋದೇನು ಬೇಡ, ಚಿನ್ನದ ಸರ ಕೊಟ್ಬಿಡಿ. ಕೈ ಮುಂದೆ ಚಾಚಿದಾಗ ಅವನಿಗೆ ಆಯೋಮಯ. ಅಂದ್ರೆ ಈ ಹುಡುಗಿ ಕಳ್ಳಿಯೇ? ಮನೆಯೊಳಗೆ ನುಗ್ಗಿ ತನ್ನದೇ ಚಿನ್ನದ ಸರ ಕೇಳುತ್ತಿದ್ದಾಳಾ? ಇಂತಹ ಕಳ್ಳಿಯರೂ ಇದ್ದಾರಾ? ಅವನು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡತೊಡಗಿದ. ಪಾಪ ಹುಡುಗಿ, ನನ್ನ ಎಂದು ಹೇಳುವ ಬದಲು ಆ ಎಂದು ಹೇಳಿದ್ದಳು. ಗೆಳತಿಯರಿಬ್ಬರ ಮಾತುಕತೆ ಸಾಗಿತ್ತು. ಆಗ ಸೆಕ್ಯೂರಿಟಿ ಗಾರ್ಡುಗಳು ಹೇಳುವುದು ಕೇಳಿಸಿಲ್ವಾ, ಹುಡುಗಿಯರ ಮುಖ ಕಂಡ್ರೆ ಅವನಿಗೆ ಆಗಲ್ಲ ಅಂತ. ನಾನೇನು ಅವನನ್ನ ಬುಟ್ಟೀಗೆ ಹಾಕ್ಕೊಳ್ಳೋಕೆ ಹೋಗ್ತಾ ಇರೋದಲ್ಲ, ನನ್ನ ಸರ ವಸೂಲು ಮಾಡ್ಕೊಳ್ಳೋದಕ್ಕೆ ಹೋಗ್ತಿರೋದು. ಕಣ್ಣಲ್ಲಿ ಸೊಟ್ಟು ಬಿಡುವಂತೆ ಗೆಳತಿಯನ್ನು ನೋಡುತ್ತಾ ಹೇಳಿದಳು ಚಿಕಿತ್ಸಾ. ರಾಶಿಗೆ ಈಗ ಹೊಟ್ಟೆ ತುಂಬಿತ್ತು. ಕೈಗಡಿಯಾರ ನೋಡಿಕೊಂಡಳು. ಗಂಟೆ ಆರರ ಸಮೀಪವಿದೆ, ಇನ್ನೂ ಕತ್ತಲಾಗಿಲ್ಲ, ಸಮಯ ಬೇಕಾದಷ್ಟಿದೆ ಎಂದುಕೊಂಡವಳು. ಮನದಲ್ಲೇ ಏನೋ ಲೆಕ್ಕ ಹಾಕಿಕೊಂಡು ಗೆಳತಿಯ ಬಳಿ ಹೇಳಿದಳು. ಹುಡುಗೀರ್ನ ಕಂಡ್ರೆ ದೂರ ಸರೀತಾನೆ ಅಂದ್ರೆ ಅವನಿಗೆ ಗರ್ಲ್ ಫ್ರೆಂಡ್ಸ್ ಇರೋ ಸಾಧ್ಯತೆನೇ ಇಲ್ಲ ಅಂತ ಆಯ್ತು. ಅವನನ್ನು ನೋಡುವ ತವಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗತೊಡಗಿತ್ತು ರಾಶಿಗೆ. ನಿನ್ನಿಂದಾಗಿ ಅವನ ಪ್ರಾಣ ಉಳಿದಿದೆ ಅಂದ್ರೆ ಖಂಡಿತ ನಿನ್ ಬಗ್ಗೆ ಸಾಫ್ಟ್ ಕಾರ್ನರ್ ಇದ್ದೇ ಇರುತ್ತೆ. ನಿಜ ಹೇಳೇ, ನಿಂಗವನು ಬೇಡ್ವಾ? ತನ್ನ ಬಟ್ಟಲುಗಣ್ಣುಗಳನ್ನು ಮತ್ತೂ ಅರಳಿಸಿ ಗೆಳತಿಯ ಮುಖವನ್ನೇ ನೋಡುತ್ತಾ ಕೇಳಿದಳು ರಾಶಿ. ನಾನಾಗ್ಲೇ ಹೇಳಿದ್ನಲ್ಲ, ನಂಗೆ ಈ ಪ್ರೀತಿ ಪ್ರೇಮದಲ್ಲಿ ನಂಬಿಕೆ ಇಲ್ಲ ಅಂತ. ಅಂದ್ಮೇಲೆ ಅವನ ಶ್ರೀಮಂತಿಕೆ ನೋಡಿ ನಾನವರನ್ನ ಪ್ರೀತಿ ಮಾಡ್ತೀನಾ? ಆಗ್ಲೇ ಬಂದಿದ್ದು ವೇಸ್ಟ್ ಆಯಿತು ಅಂತ ನನ್ನ ತಲೆ ತಿಂತಾ ಇದ್ಯಲ್ಲ. ಇನ್ನು ಮನೆಗೆ ಹೋಗೋಣ. ಈಗ ಎರಡೆರಡು ಪ್ಲೇಟ್ ಪಾನಿಪುರಿ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಯಲ್ಲ ಗೆಳತಿಯ ಬಳಿ ಹೇಳಿದಳು ಚಿಕಿತ್ಸಾ. ಆದರೆ ರಾಶಿಗೆ ಪ್ರತ್ಯಕ್ಷನನ್ನು ನೋಡಲೇಬೇಕೆಂಬ ಆಸೆ. ಚಿತ್ತಾ, ನಿಂಗೆ ತುಂಬ ಆಯಾಸ ಆಯ್ತಾ? ಇಲ್ಲಾಂದ್ರೆ ಈಗ ಅವರ ಮನೆಗೆ ಹೋಗಿ ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು? ನಾವೀಗ ಹೋಗೋ ದಾರೀಲಿ ಅವರ ಮನೆ ಸಿಗುತ್ತಲ್ವಾ? ಅವನು ನೇರವಾಗಿ ಮನೆಗೆ ಹೋಗಿದ್ರೆ ಅಲ್ಲೇ ಸಿಕ್ಕೇ ಸಿಗ್ತಾನೆ. ಮತ್ತೆ ಅವರ ಆಫೀಸಲ್ಲಿರುವಷ್ಟು ಟೈಟ್ ಸೆಕ್ಯೂರಿಟಿ ಮನೆ ಮುಂದೆ ಇಲ್ಲ. ಅಟ್ಲೀಸ್ಟ್ ನಾವು ಬಂದಿರುವ ವಿಚಾರ ಆದ್ರೂ ಆ ವಾಚ್ಮ್ಯಾನ್ ಹೋಗಿ ಹೇಳ್ತಾನೆ. ಎಂದು ವಿಷಯ ಅರುಹಿ ಗೆಳತಿಯ ಮುಖದಲ್ಲಾಗುತ್ತಿದ್ದ ಬದಲಾವಣೆಯನ್ನೇ ನೋಡುತ್ತಾ ನಿಂತಿದ್ದಳು ರಾಶಿ. ಯಾಕಾಗ್ಬಾರ್ದು, ಗೆಳತಿ ಹೇಳಿದ್ದರಲ್ಲೂ ಸತ್ಯಾಂಶವಿದೆ. ತನ್ನ ಸರ ಆದಷ್ಟು ಬೇಗ ಸಿಕ್ಕರೆ ತನ್ನ ಪ್ರಾಬ್ಲಮ್ ಎಲ್ಲ ನಿವಾರಣೆ ಆಗಬಹುದು. ದಿನ ಬೆಳಗಾದರೆ ಅಕ್ಕನ ಬಾಡಿದ ಮುಖ ನೋಡಲಾಗುತ್ತಿಲ್ಲ ಅವಳಿಂದ. ಒಂದು ವೇಳೆ ಅಶ್ವಿಜ್ ಕೂಡ ಸಿಕ್ಕರೆ ಅವನ ಬಗ್ಗೆ ತಿಳಿದು ತನ್ನ ಅಕ್ಕನಿಗೆ ಸಹಾಯ ಮಾಡಿದಂತಾಗುತ್ತದೆ. ಗಲ್ಲಕ್ಕೆ ತೋರುಬೆರಳು ಆನಿಸಿಕೊಂಡು ದೀರ್ಘಾಲೋಚನೆಯಲ್ಲಿರುವ ಗೆಳತಿಯ ಮುಖದಲ್ಲಾಗುತ್ತಿದ್ದ ಬದಲಾವಣೆಯನ್ನು ಗುರುತಿಸಿದ ರಾಶಿ, ನಾನ್ ಹೇಳಿದ್ದು ಸರಿ ತಾನೆ ಎಂದು ಮತ್ತೆ ಪ್ರಶ್ನಿಸಿದ್ದಳು. ಓಕೆ, ಹೋಗೋಣ ಬಾ. ನಿರ್ಧಾರಕ್ಕೆ ಬಂದಳು ಚಿಕಿತ್ಸಾ. ಸ್ಕೂಟರ್ನ ಮಿರರ್ನಲ್ಲಿ ತನ್ನ ಮುಖವನ್ನು ನೋಡಿಕೊಂಡು ಹಾರುತ್ತಿದ್ದ ಕೂದಲನ್ನು ಸರಿಪಡಿಸಿ ತನ್ನ ಹ್ಯಾಂಡ್ಬ್ಯಾಗ್ನಿಂದ ಲಿಪ್ಸ್ಟಿಕ್ ತೆಗೆದು ತುಟಿಗೆ ರಂಗು ಬಳಿದು ಅಲಂಕರಿಸಿಕೊಳ್ಳುತ್ತಿದ್ದವಳನ್ನು ಕಂಡು ಹಣೆ ಚಚ್ಚಿಕೊಂಡಳು ಚಿಕಿತ್ಸಾ.
ಅಯ್ಯೋ ಈಗ ಇದೆಲ್ಲ ಬೇಕಿತ್ತಾ? ಅದೂ ರೋಡ್ ಮಧ್ಯದಲ್ಲಿ. ನಾವು ರೋಡ್ನಲ್ಲಿದ್ದೀವಿ ಅನ್ನೋದನ್ನ ಮರೆತು ಬಿಟ್ಟು ಅಲಂಕಾರ ಮಾಡ್ಕೋತಿದ್ದೀಯಲ್ಲೇ. ಏನ್ ಹೇಳ್ಲಿ ನಿನ್ನ ಹುಚ್ಚುತನಕ್ಕೆ. ನಾವು ಸರ ವಸೂಲ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಿರೋದು, ಹೆಣ್ಣು ತೋರಿಸೋದಕ್ಕೆ ಅಲ್ಲ, ನೆನಪಿಟ್ಕೊ. ಅಲ್ಲ ಕಣೇ, ಒಂದ್ಸಲಾನೂ ಹುಡುಗನನ್ನು ನೋಡಿಲ್ಲ. ಅವನ ಆ ದೊಡ್ಡ ಕಾರು ಕಂಡ ತಕ್ಷಣಾನೇ ಪ್ರೀತಿ ಉಕ್ಕಿ ಹರೀತಾ ನಿಂಗೆ? ಮೊದ್ಲು ಅವರು ಸಿಗಲಿ, ಪರಸ್ಪರ ನೋಡಿ ಇಬ್ಬರಿಗೂ ಒಪ್ಪಿಗೆ ಆದ್ಮೇಲೆ ಪ್ರೀತಿ ಪ್ರೇಮ ಎಲ್ಲ. ಇಲ್ಲಾಂದ್ರೆ ನಿರಾಸೆ, ನೋವು, ದುಃಖ ಎಲ್ಲ ಕಟ್ಟಿಟ್ಟ ಬುತ್ತಿ ತನ್ನ ಅಕ್ಕನ ಹಾಗೆ ಕೊನೆಯ ವಾಕ್ಯವನ್ನು ಮನದಲ್ಲೇ ಹೇಳಿಕೊಂಡಳು ಚಿಕಿತ್ಸಾ. ಇಬ್ಬರೂ ಛಲ ಬಿಡದ ತ್ರಿವಿಕ್ರಮನಂತೆ ಮತ್ತೆ ಇಪ್ಪತ್ತು ನಿಮಿಷದಲ್ಲಿ ಅವನ ಮನೆ ಮುಂದೆ ಬಂದು ನಿಂತಿದ್ದರು. ವಾಚ್ ಮ್ಯಾನ್ ಬಳಿ ಹೋಗಿ, ಅಂಕಲ್ ನಾವು ಆಫೀಸ್ಗೆ ಹೋಗಿದ್ವಿ, ಆದ್ರೆ ಅವರು ಅಲ್ಲಿಂದ ಮನೆಗೆ ಹೋದ್ರು ಅಂತ ಹೇಳಿದ್ರು ಇಲ್ಲೇ ಮೀಟ್ ಮಾಡೋಕೆ ಅವರ ಆಫೀಸಿಂದ ಹೇಳಿದಾರೆ ಎಂದೊಂದು ಸುಳ್ಳನ್ನು ಹೇಳಿಬಿಟ್ಟರು. ಆಯ್ತು, ನಾನು ಕಾಲ್ ಮಾಡಿ ಅವರ ಪರ್ಮಿಷನ್ ತಗೋತೀನಿ ಎಂದು ಹೇಳಿದವನು, ಸರ್ ಯಾರೋ ಇಬ್ಬರು ಹುಡುಗಿಯರು ನಿಮ್ಮನ್ನ ಭೇಟಿಯಾಗ್ಬೇಕು ಅಂತ ಕಾಯ್ತಾ ಇದ್ದಾರೆ, ಒಳಗೆ ಕಳ್ಸೋದಾ ಎಂದು ತನ್ನ ಯಜಮಾನನ ಅಪ್ಪಣೆಗೆ ಕಾಯುತ್ತಾ ನಿಂತಿದ್ದಾಗ, ಯಾರು? ಯಾವ ಹುಡುಗಿಯರು? ಆಫೀಸಿಂದ ಕಳ್ಸಿರೋದಾ? ಸ್ಟೂಡೆಂಟ್ಸಾ? ಹಾಗಾದ್ರೆ ಬಹುಶಃ ಯಾವುದೋ ಕಲ್ಚರಲ್ ಪ್ರೋಗ್ರಾಂಗೆ ದುಡ್ಡು ಕೇಳೋಕೆ ಬಂದಿರ್ಬೇಕು. ಹಾಗೆ ಬಂದು ಕೇಳಿದವರಿಗೆಲ್ಲ ದುಡ್ಡು ಕೊಡೋಕೆ ನಾನೇನು ಇಲ್ಲಿ ದುಡ್ಡಿನ ಗಿಡ ನೆಟ್ಟಿಲ್ಲ, ಹೋಗೋಕೆ ಹೇಳು ತುಸು ಅಸಮಾಧಾನದಿಂದಲೇ ಹೇಳಿದ್ದ ಪ್ರತ್ಯಕ್ಷ. ಅವರೀಗ ಯಾರನ್ನ ಮೀಟ್ ಮಾಡೋಕೆ ಸಿದ್ಧ ಇಲ್ವಂತೆ, ನೀವಿನ್ನು ಹೊರಡಿ ಹೇಳಿದ ವಾಚ್ಮನ್. ರೋಸಿ ಹೋಯಿತು ಚಿಕಿತ್ಸಾಗೆ. ಇಷ್ಟು ಹೊತ್ತು ಅವನಿಗಾಗಿ ಕಾದಿದ್ದೆಲ್ಲ ವ್ಯರ್ಥವಾಯಿತಲ್ಲ. ಮನೆ, ಆಫೀಸ್ ಎಂದು ಅಲೆದು ಸಾಕಾಗಿತ್ತು. ಅಟ್ಲೀಸ್ಟ್ ಬಂದವರು ಯಾರು, ಯಾಕಾಗಿ ಬಂದಿದ್ದಾರೆ ಎಂದು ಒಮ್ಮೆ ನೋಡುವ ಮನಸ್ಸು ಕೂಡ ಮಾಡದೆ ಭೇಟಿಯಾಗಲೇ ಒಪ್ಪುತ್ತಿಲ್ಲವಲ್ಲ. ನೋಡಿ ಅಂಕಲ್, ನಿಮ್ಮ ಬಾಸ್ ರೋಡಲ್ಲಿ ಸಾಯ್ತಾ ಬಿದ್ದಿರ್ಬೇಕಾದ್ರೆ ಇವಳು ನನ್ನ ಫ್ರೆಂಡು ಅವರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರೋದು. ಆಗ ಆ ಸಂದರ್ಭದಲ್ಲಿ ಇವಳ ಸರ ಕಾಣೆಯಾಗಿದೆ. ಆ ವಿಚಾರವಾಗಿ ಅವರ ಹತ್ರ ಮಾತಾಡ್ಬೇಕಾಗಿತ್ತು. ಅದನ್ನ ಅವರತ್ರ ಹೇಳಿ, ಖಂಡಿತ ಒಳಗ್ಬಿಡ್ತಾರೆ ಅವನ ಬಳಿ ಹೇಳಿದಳು ರಾಶಿ. ಅವನಿಗೆ ರಾಶಿ ಹೇಳಿದ್ದು ಅದೆಷ್ಟು ಅರ್ಥವಾಗಿತ್ತೋ. ಅವನು ಮತ್ತೆ ಕಾಲ್ ಮಾಡಿದ್ದ. ಸರ್, ಆ ಹುಡುಗಿಯರು ನಿಮ್ಹತ್ರ ಏನೋ ವಿಷಯ ಡಿಸ್ಕಸ್ ಮಾಡ್ಲೇಬೇಕಂತೆ. ನಿಮಗೇನೋ ಸಹಾಯ ಮಾಡಿದ್ದೀರಿ, ನಿಮ್ಮನ್ನ ಮೀಟ್ ಮಾಡ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ ಎಂದು ಹೇಳಿದ್ದ. ತಮ್ಮೆಜಮಾನರು ಕೋಟ್ಯಾಧೀಶ್ವರರು. ಅವರ ಬಳಿ ಇವರ ಸರ ಇರಲು ಹೇಗೆ ಸಾಧ್ಯ? ಒಂದು ವೇಳೆ ಹಾಗೆ ಏನಾದರೂ ಇದ್ದರೆ ಅವರೇ ಆಗಿ ಕರೆದು ಇವರಿಗೆ ಆ ಸರವನ್ನು ಕೊಡುತ್ತಿದ್ದರು. ಅವರ ಸರ ನಿಮ್ಹತ್ರ ಇದ್ಯಾ ಅಂತ ಕೇಳ್ತಾ ಇದ್ದಾರೆ ಎಂದು ಹೇಳಲು ಅವನಿಗೆ ನಾಲಿಗೆ ಹೊರಳಲಿಲ್ಲ. ಈಗ ತಮಗೆ ಒಳಗೆ ಹೋಗಲು ಚಾನ್ಸ್ ಸಿಗಬಹುದೇನೋ ಎಂದು ಕಾತರದಿಂದ ಕಾಯುತ್ತಿದ್ದರು ಗೆಳತಿಯರು. ಇವತ್ತು ತುಂಬಾ ಸುಸ್ತಾಗ್ಬಿಟ್ಟಿದೀನಿ. ಈಗ ನಂಗೆ ಯಾರನ್ನೂ ಮೀಟ್ ಮಾಡೋಕಾಗಲ್ಲ. ನಂಗ್ಯಾರೋ ಹುಡುಗಿಯರು ಸಹಾಯ ಮಾಡಿದ ನೆನಪೇ ಬರ್ತಾ ಇಲ್ಲ. ನಾಳೆ ಸಂಜೆ ಇಷ್ಟೊತ್ತಿಗೆ ಬರೋಕೆ ಹೇಳು. ಆಗ ಅಮ್ಮ ಮನೆಯಲ್ಲಿ ಇರ್ತಾರೆ, ಅವರ ಹತ್ರಾನೇ ಮಾತಾಡ್ಕೊಳ್ಳಲಿ.
ಒಂದು ವೇಳೆ ತಾಯಿಯನ್ನು ಕಾಣಲು ಬಂದವರಿರಬಹುದೆಂದು ಹೇಳಿದ್ದ. ಪ್ರತ್ಯಕ್ಷಗೆ ಹುಡುಗಿಯರೆಂದರೆ ಅಷ್ಟಕ್ಕಷ್ಟೇ. ಅವನು ತಮ್ಮ ಕಂಪೆನಿಯಲ್ಲೂ ಆದಷ್ಟು ಹುಡುಗಿಯರನ್ನು ಕೆಲಸಕ್ಕೆ ತೆಗೆದುಕೊಳ್ಳುತ್ತಲೇ ಇರಲಿಲ್ಲ. ಅವನೊಬ್ಬ ಸ್ತ್ರೀದ್ವೇಷಿ ಎಂದೇ ಅವನ ಸ್ನೇಹಿತರು ಅಂದುಕೊಂಡಿದ್ದಾರೆ. ಅದಕ್ಕೆ ಕಾರಣವೂ ಇತ್ತು. ಅದು ಅವನ ತಂದೆ ತನ್ನ ಕೈಕೆಳಗೆ ಕೆಲಸ ಮಾಡುತ್ತಿದ್ದ ತನ್ನ ಪಿಎಯನ್ನೇ ಪ್ರೀತಿಸಿ ಅವನ ತಾಯಿ ಜೀವಂತವಾಗಿರುವಾಗಲೇ ಅವರಿಗೆ ಡೈವೋರ್ಸ್ ಕೊಡದೆ ಎರಡನೇ ಮದುವೆ ಮಾಡಿಕೊಂಡಿರುವುದು. ಅದರಿಂದಾಗಿ ಅವನು ತಂದೆಯ ಪ್ರೀತಿಯನ್ನೂ ಕಳೆದುಕೊಳ್ಳಬೇಕಾಗಿ ಬಂದಿತ್ತಲ್ಲ. ಏನಂದುಕೊಂಡಿದ್ದಾರೆ ನಿಮ್ಮ ಬಾಸ್? ನಾವಿಲ್ಲಿ ಕೆಲಸವಿಲ್ದೆ ಕತ್ತೆ ಕಾಯೋಕೆ ಕೂತಿದ್ದೀವಿ ಅಂತಾನಾ? ನಮ್ಮ ಸರವನ್ನ ನಾವು ಕೇಳಲು ಬಂದ್ರೆ ಒಂದೇ ಒಂದು ಬಾರಿ ನಮ್ಮನ್ನ ಒಳಗೆ ಕರೆದು ಕೂರಿಸಿ ಮಾತಾಡೋ ಸೌಜನ್ಯ ಕೂಡ ಇಲ್ವಾ? ಎಷ್ಟು ಕೊಬ್ಬುರೀ ನಿಮ್ಮ ಯಜಮಾನ್ರಿಗೆ? ಆ ಸರ ಇನ್ನೆಲ್ಲೂ ಹೋಗೋಕ್ಕೂ ಸಾಧ್ಯಾನೇ ಇಲ್ಲ. ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಆವತ್ತು ಎಳ್ದಾಗೆ ಆಗಿದ್ದು ಆ ಸರಾನೇ. ಪಾಪ ರೋಡಲ್ಲಿ ರಕ್ತದ ಮಡುವಿನಲ್ಲಿ ಸಾಯೋಕೆ ಬಿದ್ದಿದಾನೆ ಅಂತ ರಕ್ಷಿಸೋಕೆ ಹೋಗಿದ್ದಕ್ಕೆ ಅವನು ಇವತ್ತು ಜೀವಂತವಾಗಿರೋದು. ಹೋಗಿ ಹೋಗಿ ಅವನಿಗೆ ಸಹಾಯ ಮಾಡಿದ್ದಕ್ಕೆ ದೊಡ್ಡ ಬೆಲೆನೇ ತೆತ್ತ ಹಾಗಾಯ್ತು. ಅವನನ್ನು ರೋಡಲ್ಲೇ ಸಾಯಲು ಬಿಡ್ಬೇಕಿತ್ತು ನಾನು. ಆಗ ಬುದ್ಧಿ ಬರ್ತಿತ್ತು. ಇಷ್ಟು ಹೊತ್ತು ತಾಳ್ಮೆಯಿಂದ ಕಾಯುತ್ತಿದ್ದ ಚಿಕಿತ್ಸಾಳ ಪಿತ್ತ ನೆತ್ತಿಗೇರಿತ್ತು. ಬಹುವಚನದಲ್ಲಿ ಮಾತಾಡುತ್ತಿದ್ದವಳು ಈಗ ಏಕವಚನಕ್ಕೆ ಇಳಿದಿದ್ದಳು. ಅವಳು ಅವನಿಗೆ ಹಿಡಿಶಾಪ ಹಾಕತೊಡಗಿದಳು. ಈಗ ಅವನ ತಾಳ್ಮೆಯೂ ಸತ್ತಿತ್ತು. ಏನ್ಮೇಡಂ, ನಾನು ನೋಡ್ತಾ ಇದೀನಿ. ಆಗಿಂದ ಗೌರವಯುತವಾಗಿ ನಿಮ್ಮತ್ರ ನಡ್ಕೋತಾ ಇದೀನಿ. ಮೊದ್ಲು ಇಲ್ಲಿಂದ ಹೊರಡಿ. ಹುಂ, ಬೇಗ ಜಾಗ ಖಾಲಿ ಮಾಡಿ ಈ ಬಾರಿ ಗದರಿಕೊಂಡಿದ್ದ ವಾಚ್ಮನ್. ಹೋಗ್ತೀನಿ. ಹೋಗದೆ ಇಲ್ಲೇ ಟೆಂಟ್ ಹಾಕಿ ನಮ್ಮ ಸರ ಸಿಗೋ ತನಕ ಕೂತ್ಕೊಂಡಿರ್ತೀವಿ ಅಂದ್ಕೊಂಡ್ರಾ? ಅಂತಹ ದುರ್ಗತಿ ಇನ್ನೂ ಬಂದಿಲ್ಲ. ಇಂತಹ ಅನರ್ಹರಿಗೆ ಸಹಾಯ ಮಾಡಿದ್ರೆ ಅಂತಹ ದಿನ ಬರೋಕೆ ಹೆಚ್ಚು ದೂರ ಇಲ್ಲ ಅನ್ಸುತ್ತೆ. ನಿಮ್ಮ ಸಾಹೇಬ್ರ ಮನೆ ದೊಡ್ಡದು ಅಲ್ದೇ ಇದ್ರೂ ನಮಗೂ ಮನೆ ಮಠ ಅಂತ ಇದೆ. ಸಿಟ್ಟಿನಿಂದಲೇ ಹೇಳಿದಳು ಚಿಕಿತ್ಸಾ. ರಾಶಿ ಅಲ್ಲಿಂದಲೇ ಕತ್ತು ಉದ್ದ ಮಾಡಿ ಮನೆಯವರು ಯಾರಾದರೂ ಹೊರಗೆ ಕಾಣುತ್ತಾರಾ ಎಂದು ಇಣುಕಿ ನೋಡಿದಳು ಎರಡೆರಡು ಸಲ. ಇಲ್ಲಿ ತನಕ ಬಂದು ಪ್ರತ್ಯಕ್ಷನನ್ನು ಒಮ್ಮೆ ನೋಡದೆ ಹೋದರೆ ಹೇಗೆ? ಅವಳಿಗೆ ಆ ಆಸೆ. ಹೊರಡಿ ಅಂತ ಒಂದ್ಸಲ ಹೇಳಿದ್ರೆ ಅರ್ಥ ಆಗೋಲ್ವಾ? ಇನ್ನು ಹೋಗಿಲ್ಲ ಅಂದ್ರೆ ಕತ್ತು ಹಿಡಿದು ಆಚೆ ದಬ್ಬೇಕಾಗುತ್ತೆ ಎಂದಾಗ ಅವರು ಬಂದ ದಾರಿಗೆ ಸುಂಕ ಇಲ್ಲ ಎಂದು ಅಲ್ಲಿಂದ ಹೊರಡಲು ಅನುವಾದರು. ಗೆಳತಿಯರಿಬ್ಬರಿಗೂ ತೀರಾ ಅವಮಾನವಾಗಿತ್ತು. ಆದರೆ ಚಿಕಿತ್ಸಾಳ ನಾಲಿಗೆ ಈಗಲೂ ಚೂಪಾಗಿಯೇ ಇತ್ತು. ಕಣ್ಣುಗಳಲ್ಲಿ ಕೆಂಡದುಂಡೆಗಳನ್ನು ಕಾರುತ್ತಾ ಹೇಳಿದಳು. ನಾವೇನು ಕಳ್ತನ ಮಾಡೋಕೆ ಬಂದಿಲ್ಲ. ನಮ್ಗೂ ಮಾನ ಮರ್ಯಾದೆ ಅನ್ನೋದು ಇದೆ. ಈಗ ನಮಗೆ ಗೊತ್ತಾಯ್ತು ನಿಮ್ಮ ಯಜಮಾನ್ರು ಇಷ್ಟು ಶ್ರೀಮಂತರಾಗಿದ್ದು ಹೇಗೆ ಅಂತ. ನಮ್ಮಂತಹ ಬಡವರ ರಕ್ತ ಹೀರಿ ಈ ತಿಗಣೆ ಹತ್ರ ಇರೋ ನನ್ನ ಸರವನ್ನ ಹೇಗೆ ವಸೂಲ್ ಮಾಡ್ಕೋಬೇಕು ಅಂತ ನಂಗೂ ಚೆನ್ನಾಗಿ ಗೊತ್ತು. ಇವತ್ತು ಸುಮ್ಮನೆ ಬಿಡ್ತಾ ಇದ್ದೀನಿ. ಆದ್ರೆ ನನ್ನ ಕೆಲ್ಸ ಸಾಧನೆ ಮಾಡುವವರೆಗೂ ಕಂಬಳಿ ಹೊದ್ದು ಮಲ್ಕೋತೀನಿ ಅಂತ ಅನ್ಕೋಬೇಡಿ ಎಂದು ಅವನಿಗೆ ಮನಸೋ ಇಚ್ಛೆ ಬೈದು ಅಲ್ಲಿಂದ ಹೊರಟಳು. ಬಳಿಕ ಅವಳ ಸಿಟ್ಟೀಗ ಗೆಳತಿಯ ಮೇಲೆ ತಿರುಗಿತ್ತು. ನೇರವಾಗಿ ಮನೆಗೆ ಹೋಗಿದ್ದರೆ ಇವನ ಕೈಯಲ್ಲಿ ಛೀ ಥೂ ಅನ್ನಿಸ್ಕೊಳ್ಳೋ ಅವಶ್ಯಕತೆನೇ ಇರ್ಲಿಲ್ಲ. ಬೇವಕೂಪ ಆ ಸರದ ವಿಷಯ ಹೇಳೇ ಇಲ್ಲ.
ಇವನು ಹೇಳಿದ್ರೆ ಪ್ರತ್ಯಕ್ಷನನ್ನ ಮೀಟ್ ಮಾಡಬಹುದಾಗಿತ್ತೇನೋ. ಇರ್ಲಿ, ನಾನು ಆಗ ಹೇಳಿದ್ಹಾಗೆ ಇನ್ನೊಂದು ಐಡಿಯಾ ಮಾಡ್ಕೊಂಡು ನೇರವಾಗಿ ಅವನ ಮನೆ ಒಳಗೆ ಹೋಗ್ತೀನಿ, ನೋಡ್ತಾ ಇರು. ಆದರೆ ಅದಕ್ಕೆ ನಾನು ಒಬ್ಳೇ ಬರ್ಬೇಕು. ಇಬ್ಬರೂ ಗಾಡಿಯ ಬಳಿಗೆ ಬಂದರು. ಆಗ ರಾಶಿ, ಏನೇ ನಿನ್ನ ಹೊಸ ಐಡಿಯಾ? ಹೇಳುವಂತವಳಾಗು ಎಂದು ಗೆಳತಿಯ ಬಳಿ ಕೇಳಿದಳು. ತನ್ನ ಐಡಿಯಾ ನೆನಪಾಗುತ್ತಿದ್ದಂತೆಯೇ ಅವಳ ಮುಖದಲ್ಲಿ ನಸುನಗೆ ಮಿಂಚಿತು. ನೋಡ್ತಾ ಇರು ಹೇಗೆ ಅವನನ್ನ ಮಟ್ಟ ಹಾಕ್ತೀನಿ ಅಂತ. ನಿಂಗೊತ್ತಿಲ್ವಾ ರಾಶಿ, ಆಡದಲೇ ಮಾಡುವನು ರೂಢಿಯೊಳಗೆ ಉತ್ತಮನು, ಆಡಿ ಮಾಡುವನು ಮಧ್ಯಮನು, ಆಡಿ ಮಾಡದವನು ಅಧಮನು ಅಂತ. ಸೊ ನೀನೀಗ ಏನೂ ಹೇಳಲ್ಲ ಅಂತ ಆಯ್ತು. ನೋಡೋಣ ನನ್ನ ಗೆಳತಿ ಈ ಮೂರರಲ್ಲಿ ಯಾರು ಅಂತ. ತೀವ್ರ ನಿರಾಸೆಯಿಂದಲೇ ಹೊರಟುಹೋಗಿದ್ದರು ಗೆಳತಿಯರು. ಮತ್ತೆ ಎರಡು ದಿನಗಳು ಕಳೆದ ಬಳಿಕ ತನ್ನ ಗಾಡಿಯನ್ನು ಆ ಮನೆಯಿಂದ ತುಸು ದೂರ ನಿಲ್ಲಿಸಿದ್ದಳು ಚಿಕಿತ್ಸಾ. ಗಾಢ ನೀಲಿ ಬಣ್ಣದಲ್ಲಿ ಬಿಳಿ ಬಣ್ಣದ ಡಿಸೈನ್ ಇದ್ದ ಕುರ್ತಾ, ಬಿಳಿ ಬಣ್ಣದ ಪ್ಯಾಂಟ್ ಧರಿಸಿದ್ದಳು. ಮುಖಕ್ಕೆ ಮಾಸ್ಕು, ಕತ್ತಲ್ಲಿ ಐಡಿ ಕಾರ್ಡು, ಕೈಯಲ್ಲಿ ಒಂದು ಫೈಲು, ಅದರೊಳಗೆ ಕೆಲವು ಪೇಪರ್ಗಳು ಹಿಡಿದುಕೊಂಡು ಅದೇ ಮನೆಯ ಮುಂದೆ ನಡೆದುಕೊಂಡು ಬಂದಿದ್ದಳು ಚಿಕಿತ್ಸಾ. ಇಂದು ವಾಚ್ಮನ್ ಬದಲಾಗಿದ್ದ. ಅಲ್ಲದೆ ಮೊದಲ ನೋಟಕ್ಕೆ ಅವಳಾರೆಂದು ಗೊತ್ತಾಗಬಾರದು ಎಂಬ ಕಾರಣಕ್ಕಾಗಿ ಮಾಸ್ಕ್ ಹಾಕಿಕೊಂಡಿದ್ದಳಲ್ಲ. ನೇರವಾಗಿ ವಾಚ್ಮನ್ ಬಳಿ ಬಂದವಳು ನಡೆದು ಬಂದಿದ್ದರಿಂದ ಮುಖದಲ್ಲಿ ಬೆವರು ಕಾಣಿಸುತ್ತಿತ್ತು. ಅವಳ ಕೈಯಲ್ಲಿದ್ದ ಫೈಲ್ ನೋಡಿ ಯಾವುದೋ ಕೆಲಸಕ್ಕೆ ಬಂದಳೆಂದು ಅರಿವಾಗಿತ್ತು ಆತನಿಗೆ. ನಮಸ್ಕಾರ ಸರ್, ನಾನು ಗೌರ್ಮೆಂಟಿಂದ ಜಾತಿ ಗಣತಿ ಮಾಡೋಕೆ ಅಂತ ಬಂದಿದ್ದೀನಿ. ಗೌರ್ಮೆಂಟಿಂದ ಆರ್ಡರ್ ಆಗಿದೆ. ಅದಕ್ಕಾಗಿ ನಾನು ಮನೆಯವರನ್ನ ಮೀಟ್ ಮಾಡಬೇಕಾಗಿತ್ತು ಎಂದು ಹೇಳಿದಾಗ ಅವನು ಒಳಗೆ ಕಾಲ್ ಮಾಡಿ ವಿಚಾರಿಸಿದ. ಅವಳಿಗೆ ಒಳಗೆ ಹೋಗಲು ಅಪ್ಪಣೆ ದೊರೆತಿತ್ತು. ಸದ್ಯ ಒಂದು ಹೆಜ್ಜೆ ಮುಂದೆ ಬಂದೆ. ಮನೆಯ ಕರೆಗಂಟೆ ಒತ್ತಿದಳು. ಎರಡು ನಿಮಿಷದಲ್ಲಿ ಬಾಗಿಲು ಓಪನ್ ಆಗಿತ್ತು. ಅವಳನ್ನು ಆಪಾದಮಸ್ತಕದಿಂದ ನೋಡಿದವನು ಏನ್ಬೇಕು ನಿಮ್ಗೆ ಎಂದು ವಿಚಾರಿಸಿದ. ಸರ್, ನಾವು ಜನಗಣತಿ ಮಾಡ್ತಾ ಇದ್ದೀವಿ, ಕೆಲವು ಡೀಟೇಲ್ಸ್ ಬೇಕಾಗಿತ್ತು ಎಂದವಳು ಅವನಿಗೆ ಒಂದಿನಿತೂ ಸಂಶಯ ಬಾರದಂತೆ ಮನೆಯಲ್ಲಿ ಯಾರ್ಯಾರಿದ್ದೀರಾ? ಎಷ್ಟು ಜನ? ವಯಸ್ಸೆಷ್ಟು? ನಿಮ್ಮ ಜಾತಿ ಯಾವುದು? ಎಂದೆಲ್ಲ ಕೇಳತೊಡಗಿದಳು. ಅವನು ಹೇಳಿದ್ದನ್ನೆಲ್ಲ ಚಕಚಕನೆ ತನ್ನ ಕೈಯಲ್ಲಿದ್ದ ಫೈಲ್ನೊಳಗಿದ್ದ ಪೇಪರ್ನಲ್ಲಿ ಬರೆದುಕೊಳ್ಳುತ್ತಿದ್ದಳು. ಸರ್, ಇಲ್ಲೊಂದು ಸೈನ್ ಮಾಡಿಬಿಡಿ. ಅವನಿಗೆ ಪೇಪರ್ ಕೊಟ್ಟು ತುಸು ಹಿಂದಕ್ಕೆ ಜರುಗಿದವಳ ಹೀಲ್ಸ್ ಚಪ್ಪಲಿ ಎಡವಿತ್ತು. ಹಿಂದೆ ಬೀಳುತ್ತಿದ್ದವಳನ್ನು ಬಲಿಷ್ಠ ತೋಳುಗಳೆರಡು ಭದ್ರವಾಗಿ ಹಿಡಿದುಕೊಂಡಿದ್ದವು. ಭಯದಿಂದ ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವನನ್ನೇ ನೋಡುತ್ತಿದ್ದವಳ ನೋಟ ಅವನ ಮುಖದಿಂದ ತನ್ನನ್ನು ಅಪ್ಪಿಕೊಂಡಿದ್ದ ತೋಳುಗಳತ್ತ ಸರಿಯಿತು. ಹೌದು, ಇವನು ಅವನೇ. ಅವನ ಬಿಳುಪಾದ ಮಾಂಸಲಯುಕ್ತ ತೋಳಲ್ಲಿ ಅಂದು ಆದ ಸ್ಕಾರ್ ಅಂದರೆ ಗಾಯದ ಗುರುತು ಕಾಣಿಸುತ್ತಿತ್ತು. ಕಾಲು ಊರಲು ನೋಡಿದವಳು ತೀವ್ರ ನೋವಿನಿಂದ ಮುಖ ಕಿವುಚಿಕೊಂಡಂತೆ ಮಾಡಿದಳು. ಪ್ರತ್ಯಕ್ಷ ಮೊದಲ ಬಾರಿ ಹುಡುಗಿಯೊಬ್ಬಳನ್ನು ಹೀಗೆ ಹಿಡಿದುಕೊಳ್ಳುತ್ತಿರುವುದು. ನ್ಯೂಟನ್ನ ಲಾದಂತೆ ಕ್ರಿಯೆಗೆ ಪ್ರತಿಕ್ರಿಯೆ ಎಂಬಂತೆ ಅವಳು ಜಾರಿದಾಗ ಹಿಡಿದುಕೊಂಡಿದ್ದನಷ್ಟೇ. ಅವಳು ಮುಖ ಕಿವುಚಿದ್ದು ಕಂಡು ಅವನು ತುಸು ಗಾಬರಿಗೊಂಡ. ಅವಳನ್ನು ನೇರವಾಗಿ ನಿಲ್ಲಿಸಲು ನೋಡಿದವನು ಕಾಳಜಿಯಿಂದ ಕೇಳಿದ, are you okay now?
ಅವಳು ನೋವಿನಿಂದ ಮುಖ ಹಿಂಡುತ್ತಾ, ಅಮ್ಮ ಕಾಲು ನೋವು, ಕಾಲು ಸ್ಲಿಪ್ಪಾಯಿತು, ತುಂಬ ನೋವಾಗ್ತಾ ಇದೆ, ನನ್ನ ಬಿಟ್ಬಿಡಿ, ನಾನು ಇಲ್ಲಿ ಸ್ಟೆಪ್ನಲ್ಲಿ ಸ್ವಲ್ಪ ಹೊತ್ತು ಕೂತ್ಕೋಬಹುದಾ ಅವನಲ್ಲಿ ವಿನಂತಿಸಿಕೊಂಡಳು. ತಾನಾಗಿ ನಿನ್ನ ಮನೆಯೊಳಗೆ ನುಗ್ಗುತ್ತೇನೆಂದರೆ ಅವನು ಬಿಡುವನೇ ಇಲ್ಲವಲ್ಲ, ಅವನಾಗಿಯೇ ಹೇಳಬೇಕು. ತನ್ನ ಬುದ್ಧಿವಂತಿಕೆಯ ಪ್ರಯೋಗ ಮಾಡುತ್ತಿದ್ದಾಳೆ ಹುಡುಗಿ. ಬೇಡ ಎಂದಾಗ ಅವಳಿಗೆ ಅವನ ಮೇಲೆ ತುಸು ಸಿಟ್ಟು ಬಂದಿತ್ತು. ಇದು ಮನುಷ್ಯ ಅಲ್ಲ, ಕಲ್ಲು ಬಂಡೆ. ಬಹುಶಃ ಇವನನ್ನು ಸೃಷ್ಟಿ ಮಾಡುವಾಗ ಆ ಪರಮಾತ್ಮ ಇವನಿಗೆ ಹಾರ್ಟ್ ಕೊಡುವುದೇ ಮರೆತು ಹೋಗಿರಬೇಕು ಎಂದು ತನ್ನಷ್ಟಕ್ಕೆ ಹೇಳಿದವಳಿಗೆ ತಾನೊಬ್ಬ ಮೆಡಿಕಲ್ ವಿದ್ಯಾರ್ಥಿನಿಯಾಗಿ ಹಾಗೆ ಊಹಿಸಿದ್ದು ಎಷ್ಟು ಸರಿ? ಹಾರ್ಟ್ ಇಲ್ಲದ ಮನುಷ್ಯ ಬದುಕಲುಂಟೆ ಮನಸ್ಸು ತರ್ಕಿಸುತ್ತಿದ್ದಾಗಲೇ ಅವಳ ಕೈ ಅವನನ್ನು ದೂರ ಸರಿಸಲು ಯತ್ನಿಸಿತು. ಆದರೆ ಅವನ ಹಿಡಿತ ಬಿಗಿಯಾಗಿಯೇ ಇತ್ತು. ಅಲ್ಲಿ ನೆಲದಲ್ಲಿ ಕೂತ್ಕೊಳ್ಳೋದೇನು ಬೇಡ, ಬನ್ನಿ ಮನೆಯೊಳಗೆ ಚೇರ್ ಮೇಲೆ ಕೂತ್ಕೊಳ್ಳಿ, ನೋವು ಕಡಿಮೆ ಆಗಿಲ್ಲ ಅಂದರೆ ಡಾಕ್ಟರ್ನ ಕರೆಸೋಣ. ಅವನು ಆಸರೆ ಕೊಟ್ಟು ಅವಳನ್ನು ಒಳಗೆ ಕರೆತಂದು ಸೋಫಾದಲ್ಲಿ ಕೂರಿಸಿದ. ಒಳಗೊಳಗೆ ಖುಷಿಯಾಗುತ್ತಿದೆ ಹುಡುಗಿಗೆ. ತನ್ನ ನಾಟಕ ಅವನಿಗೆ ಗೊತ್ತೇ ಆಗುತ್ತಿಲ್ಲ. ಪೆದ್ದು. ಅವಳು ತದೇಕಚಿತ್ತದಿಂದ ಅವನ ಕೈಯನ್ನು ನೋಡಿದವಳು. ಇವನಿಗೆ ತನ್ನ ನೋಡಿದ ಪರಿಚಯವೇ ಇಲ್ಲವೇ? ಮಾಸ್ಕ್ ಹಾಕಿಕೊಂಡಿದ್ದರಿಂದ ಇರಬೇಕು. ಅವಳಾಗಿಯೇ ಹೇಳಿದಳು, ಸರ್, ಡಾಕ್ಟರ್ನ ಕರೆಸೋದೇನು ಬೇಡ, ಚಿನ್ನದ ಸರ ಕೊಟ್ಬಿಡಿ ಎನ್ನುತ್ತಾ ಕೈ ಮುಂದೆ ಚಾಚಿದಾಗ ಅವನಿಗೆ ಆಯೋಮಯ. ಅಂದರೆ ಈ ಹುಡುಗಿ ಜನಗಣತಿಗೆ ಬಂದವಳೆಂದು ಸೋಗು ಹಾಕಿ ಮನೆಯೊಳಗೆ ನುಗ್ಗಿ ತನ್ನದೇ ಚಿನ್ನದ ಸರ ಕೇಳುತ್ತಿದ್ದಾಳಾ? ಅಬ್ಬಾ, ಇವಳ ಧೈರ್ಯವೇ ಪ್ರಪಂಚದ ಎಂಟನೇ ಅದ್ಭುತ. ಇಂತಹ ಕಳ್ಳಿಯರೂ ಇದ್ದಾರಾ? ಅವನು ಮತ್ತೊಂದು ಕ್ಷಣವೂ ವೇಸ್ಟ್ ಮಾಡದೆ ತನ್ನ ಸೆಲ್ ಫೋನ್ ತೆಗೆದು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡತೊಡಗಿದ. ಹಾಗಾದರೆ ಇವಳು ಕಳ್ಳಿಯಾ? ಅವಳಿಂದ ದೂರ ಸರಿದು ಅವನಾರಿಗೋ ಕಾಲ್ ಮಾಡುತ್ತಿದ್ದಾನೆ. ಅವಳ ಕಾಲಿಗೆ ಏನಾದರೂ ಆಗಿದ್ದರಲ್ಲವೇ ಅವಳು ಕೂರಬೇಕಾಗಿರುವುದು. ಎದ್ದು ನಿಂತು ಅವನ ಬಳಿ ಬಂದು, ರೀ ಯಾರಿಗ್ರೀ ಕಾಲ್ ಮಾಡ್ತಾ ಇರೋದು? ನಾನು ಸರ ಕೇಳ್ತಾ ಇದ್ರು ಕಿವಿನೇ ಕೇಳಿಸದೇ ಇರೋರ ಹಾಗೆ ನೀವು ಯಾರಿಗೋ ಕಾಲ್ ಮಾಡ್ತಾ ಇದ್ದೀರಲ್ಲ. ಮೊದಲು ನನಗೆ ಸರ ಕೊಟ್ಬಿಡಿ, ನನಗೆ ಲೇಟ್ ಆಗುತ್ತೆ, ನಾನು ಚಿನ್ನದ ಸರಕ್ಕೋಸ್ಕರನೇ ಇಲ್ಲಿ ತನಕ ಬರಬೇಕಾಯಿತು ಎಂದು ಹೇಳಿದಳು ಚಿಕಿತ್ಸಾ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಈ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.